Etthinahole ಯೋಜನೆಯಲ್ಲಿ ತುಮಕೂರು, ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ನೀರು ಹರಿಸುವ ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಆಗಿದ್ದಲ್ಲಿ ಯಾವ ಕಾಲಮಿತಿಯಲ್ಲಿ ಈ ಜಿಲ್ಲೆಗಳಿಗೆ ನೀರು ಹರಿಸಲು ಸರ್ಕಾರ ಕ್ರಮ ಕೈಗೊಳ್ಳುವುದು? ಅದಕ್ಕೆ ಉತ್ತರ ಒದಗಿಸಿದ್ದಾರೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯಡಿ ಮುಂಗಾರು ಮಳೆ ಅವಧಿಯಲ್ಲಿ 139 ದಿನಗಳ 24 TMC ಪ್ರಮಾಣದ ಪ್ರವಾಹದ ನೀರನ್ನು 7 ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗೆ ನೀರು ಹರಿಸಲು ಉದ್ದೇಶಿಸಲಾಗಿದೆ. ಈ ಯೋಜನೆಯನ್ನು ಪೂರ್ಣಗೊಳಿಸಲು ಕೆಳಕಂಡಂತೆ ವರ್ಷವಾರು ಗುರಿಯನ್ನು ಹಮ್ಮಿಕೊಂಡಿರುತ್ತದೆ. ಯೋಜನೆಯಡಿ ಎಲ್ಲ ಲಿಫ್ಟ್ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ 7 ವಿಯರ್ಗಳಿಂದ ಜುಲೈ 2024ರ ಅಂತ್ಯಕ್ಕೆ ನೀರನ್ನೆತ್ತಿ ಪ್ರಾಯೋಗಿಕವಾಗಿ ಚಾಲನೆಗೊಳಿಸಿ ಗುರುತ್ವ ಕಾಲುವೆಯ ಸರಪಳಿ 42 ಕಿಲೋಮೀಟರ್ವರೆಗೆ ಹರಿಸಲು ಉದ್ದೇಶಿಸಲಾಗಿದೆ. ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳು ಕೇಳಬೇಕು. ಇಲ್ಲೇ ನನ್ನ ವಿನಂತಿ ಏನಂತ ಅಂದ್ರೆ, ಜೂನ್ 24, 2024 ಜುಲೈ, ಈಗ ನೀವು ಹೇಳಿದ್ರೆ ಜುಲೈ 2024 ನಾವು 42ನೇ ಕಿಲೋಮೀಟರ್ವರೆಗೂ ಹರಿಸ್ತೀವಿ ಅಂತೇಳಿ. ಅಂದ್ರೆ ಇನ್ನ ನಮಗೆ ಕೇವಲ ಇನ್ನ 7 ದಿವಸ ಬಾಕಿ ಉಳಿದಿದೆ. ನಿಮ್ಮ ಅಧಿಕಾರಿಗಳೇ ಹೇಳಿದ್ದಾರೆ ನಾವು ಹರಿಸ್ತೀವಿ ಜುಲೈ ಎಂಡ್ ಒಳಗಡೆ. ಹರಿಸ್ತೀರಾ? ಯಾಕೆಂದ್ರೆ ಇದು ಹೌಸು ಇದು ಅಂದ್ರೆ ಇಲ್ಲಿ 6 ಕೋಟಿ ಜನ ಕರ್ನಾಟಕದ ಜನ ನಾವು ಕೇಳುವಂತ ಪ್ರಶ್ನೆಗಳನ್ನ ಗಮನ ಇಟ್ಟು ನೋಡ್ತಿರ್ತಾರೆ. ಆದ್ರೆ ನೀವು ಏನು 7 ಕೋಟಿ ಜನ ನೀವೇನು ಉತ್ತರ ಕೊಡ್ತೀರಾ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ, ಗಂಭೀರವಾಗಿರುತ್ತೆ. ನಾನು ನಿಮ್ಮನ್ನ ಬಹಳ ಸೀರಿಯಸ್ ಆಗಿರುವಂತ ಮಂತ್ರಿ, ನುಡಿದಂತೆ ನಡೆಯುವಂತ ಮಂತ್ರಿ ಅಂತ ನಾನು ಅನ್ಕೊಂಡಿದ್ದೇನೆ. ಅದರಿಂದ ನೀವು ಸ್ಪಷ್ಟವಾಗಿ ನಿಮ್ಮ ಅಧಿಕಾರಿಗಳು ಏನೋ ಬರೆದು ಹಾಕ್ಬಿಟ್ರೆ ಅದನ್ನ ನಮ್ಮನ್ನ ಮತ್ತೆ ಅಲ್ಲಿ ಜಿಲ್ಲೆಯ ಜನಗಳನ್ನ ಕಸಿವಿಸಿ ಆಗಬಾರ್ದು. ಎರಡನೇದು, ನವೆಂಬರ್ 2024ರ ಅಂತ್ಯಕ್ಕೆ ಗುರುತ್ವ ಕಾಲುವೆ ಸರಪಳಿ 42 ಕಿಲೋಮೀಟರ್ನಿಂದ 231 ಕಿಲೋಮೀಟರ್ ಅಂದ್ರೆ ತುಮಕೂರುವರೆಗೆ ಮಧುಗಿರಿ, ಪಾವಗಡ, ಕೊರಟಗೆರೆ ಫೀಡರ್ ಒಳಗೊಂಡಂತೆ ನಾಲೆಗೆ ನೀರನ್ನು ಹರಿಸುವುದು. ಅಂದ್ರೆ ನವೆಂಬರ್ 2024 ಅಂದ್ರೆ July, August, September, October, November, ಇನ್ನು 4 ತಿಂಗಳಿದೆ. ನನಗೆ ಗೊತ್ತಿರೋ ಪ್ರಕಾರ ಇನ್ನೂ 35 ಕಿಲೋಮೀಟರ್ ತುಮಕೂರು ಜಿಲ್ಲೆಯಲ್ಲಿ ಬಾಕಿ ಉಳಿದಿದೆ. ಈಗ ಆಗಿರೋದೇ ನಮಗೆ ಅಲ್ಲಿ ತುಮಕೂರು ಜಿಲ್ಲೆದು ಸುಮಾರು ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಕಿಲೋಮೀಟರ್ ಹೋಗುತ್ತೆ ಅಂತ ಹೇಳಿದ್ರೆ 149 ಕಿಲೋಮೀಟರ್ ತುಮಕೂರು ಡಿಸ್ಟಿಕಲ್ಲಿ ಪೈಪ್ಲೈನ್ ಹೋಗುತ್ತೆ. ಅದರಲ್ಲಿ 94 ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ. ಇನ್ನೂ 34 ಕಿಲೋಮೀಟರ್ ಕಂಪ್ಲೀಟ್ ಆಗಬೇಕಾಗಿದೆ. ಆಮೇಲೆ ಇನ್ನೂ ನಿಮ್ಮ ಒಂದು ಹಿಂದ್ಗಡೆ ನಮಗೊಂದು ಅನುಬಂಧದಲ್ಲಿ ಕೊಟ್ಟಿದ್ದೀರಾ, ತುಮಕೂರು ಜಿಲ್ಲೆಯಲ್ಲಿ ಅರಣ್ಯ ಭೂಮಿದು ಬೇರೆ ಪರ್ಯಾಯವಾಗಿ ಭೂಮಿಯನ್ನ ಫಾರೆಸ್ಟ್ನವ್ರಿಗೆ ಬೇರೆ ಕಡೆ ನೀವು ಕೊಡಬೇಕು, ಕೊಟ್ಟ ಮೇಲೆ ಅದನ್ನ ಕೊಡ್ತೀವಿ ಅಂತ ಹೇಳಿ ಅವರು ಕೂಡ ಒಂದು ಕಂಡೀಷನ್ ಹಾಕಿ ಫಾರೆಸ್ಟ್ನವ್ರು ಇನ್ನೂ ಕ್ಲಿಯರ್ ಮಾಡಿಲ್ಲ. ಎರಡನೇದು ರಾಷ್ಟ್ರೀಯ ಹೆದ್ದಾರಿ ಮತ್ತೆ ರೈಲ್ವೆ ಕ್ರಾಸಿಂಗ್ಗಳು ಅದು ಕೂಡ ಇದೆ ಅಂತ ಹೇಳಿದ್ದೀರಾ. ಆದರೆ ನಿಮ್ಮ ಅಧಿಕಾರಿಗಳು ಮಾತ್ರ ಧೈರ್ಯವಾಗಿ ನಾವು ಎದೆ ಎತ್ತಿ ಹೇಳ್ಬೋದು. ತುಮಕೂರಲ್ಲಿ ಹೋದ ತಕ್ಷಣ ನಾವು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತೇವೆ, ನಮಗೆ ಹೇಮಾವತಿ ನೀರನ್ನ ನಮ್ಮ ಮಂತ್ರಿಗಳು ಮತ್ತೆ ಸರ್ಕಾರ ಉತ್ತರ ಕೊಟ್ಟಿದೆ. ನವೆಂಬರ್ 24ಕ್ಕೆ Etthinahole November 24ಕ್ಕೆ Etthinahole ಯೋಜನೆಯಡಿ ತುಮಕೂರು ಜಿಲ್ಲೆಯ ಮಧುಗಿರಿ ಮತ್ತೆ ತುಮಕೂರು ಜಿಲ್ಲೆಗೆ ನೀರನ್ನು ಹರಿಸ್ತೇವೆ ಅಂತೇಳಿ. ಅದರಿಂದ ಮೂರನೇದು ನನ್ನ ಪ್ರಶ್ನೆ ಏನಿತ್ತು ಅಂತ ಹೇಳಿದ್ರೆ, ಆಮೇಲೆ ಈ ಯೋಜನೆಯನ್ನು 26-27ನೇ ಸಾಲಿನಲ್ಲಿ ಅಂದ್ರೆ 31/3/2027 ಅಂತ್ಯಕ್ಕೆ ಅನುದಾನ ಲಭ್ಯತೆಯ ಅನುಗುಣವಾಗಿ ಪೂರ್ಣಗೊಳಿಸಲು ಯೋಜಿಸಲಾಗಿದೆ. ಅಂದ್ರೆ ಇನ್ನೂ ಕೂಡ ಇದನ್ನ ಹಣ ಇದ್ರ ಮೇಲೆ ಈ ಯೋಜನೆ ಸಂಪೂರ್ಣ ಆಗುತ್ತೆ ಅಂತ ಹೇಳಿದ್ದೀರ. ನಾನು ಆಮೇಲೆ ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಒಳಗಡೆ ಕೇಳಿದ್ದೆ. ಮೂರನೇ ಪ್ರಶ್ನೆ ಏನಿತ್ತು ಅಂತ ಹೇಳಿದ್ರೆ, ಈ ಯೋಜನೆಯಡಿ ತುಮಕೂರು ಗ್ರಾಮಾಂತರ ಕ್ಷೇತ್ರದ ದುರ್ಗದಲ್ಲಿ, ಆಲ್ಗೋಡ್ನಹಳ್ಳಿ, ತಿಮ್ನಾಯಕನಹಳ್ಳಿ, ಕುಂಬಾರಹಳ್ಳಿ ಮತ್ತು ಅನುಪ್ನಹಳ್ಳಿ ಕೆರೆಗಳಿಗೆ ನೀರು ಹರಿಸಲು DPR ಕ್ರಿಯಾ ಯೋಜನೆಯಲ್ಲಿ ಸೇರ್ಪಡೆ ಮಾಡಿಲ್ಲದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಬಂದಿದ್ದಲ್ಲಿ ಈ ಕೆರೆಗಳನ್ನು ಈ ಯೋಜನೆಯಡಿ ಸೇರ್ಪಡೆ ಮಾಡದಿರಲು ಕಾರಣವೇನು? ಆದ್ರೆ ಕ್ಲಿಯರ್ ಆಗಿ ಕೊಟ್ಟಿದ್ರೆ DPR ಅಲ್ಲಿದು ಅಪ್ರೂವಲ್ ಆಗಿತ್ತು, ಈ ಮೂರು ಕೆರೆಗಳಿಗೆ ನಾವು ನೀರನ್ನ ತುಂಬಿಸ್ಕೊಡ್ತೇವೆ ಅಂತ ಹೇಳಿ ನಿಮ್ಮ ಉತ್ತರದಲ್ಲಿ ಕೊಟ್ಟಿದ್ದೀರಾ. 50% ನೀರನ್ನ ತುಂಬಿಸ್ಕೊಡ್ತೇವೆ ಅಂತ ಹೇಳಿ ದುರ್ಗದಳ್ಳಿ ಕೆರೆ, ತಿಮ್ನಾಯಕನಹಳ್ಳಿ ಕೆರೆ, ಆಲ್ಗೋಡ್ನಹಳ್ಳಿ ಕೆರೆ ಮತ್ತೆ ಹಿರೇಕೊಂಡ್ಲು ಮೂರು ಕೊರಟಗೆರೆ ತಾಲೂಕಿಗೆ ಬರ್ತದೆ. ಆದ್ರೆ ಈ ಅಧಿಕಾರಿಗಳು ಏನಂತ ಹೇಳಿದ್ರೆ ಇಲ್ಲಿವರೆಗೂ ಕೂಡ ಈ ಕೆರೆಗಳಿಗೆ ಪೈಪ್ ಲೈನ್ಗಳನ್ನ ಇನ್ನೂ ಅಳವಡಿಸಿರೋದಿಲ್ಲ.
ಮಾನ್ಯ ಸಭಾಧ್ಯಕ್ಷ,
ನನಗೆ ಒಂದು ಕ್ಲಾರಿಟಿ ಬೇಕು, ನನಗೆ ಮಂತ್ರಿಗಳಿಂದ ಒಂದು ಕ್ಲಾರಿಟಿ ಬೇಕು. ನೀವು ಈಗಾಗಲೇ ಹೇಳಿದ್ದೀರಾ ಇದು 50% ನೀವು ಸತ್ಯವನ್ನ ವಿಶ್ವನಾಥ್ ಹೇಳಿದಂತ ಸಂದರ್ಭದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಹೇಳಿದಂತ ಸಂದರ್ಭದಲ್ಲಿ ಈ ಯೋಜನೆ 2011ರಲ್ಲಿ ನಮ್ಮ ಕಡೆ ಸರ್ಕಾರ ಸದಾನಂದ ಗೌಡರ ಕಾಲದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ DPR ಆಯಿತು.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಇದು ಕ್ವಶನ್ ಕೇಳಿ ಏನಾಗುತ್ತೆ, ನನಗೇನ್ ತೊಂದರೆ ಇಲ್ಲ ಮಂತ್ರಿಗಳಿಗೆ.
ಅದಾದ್ಮೇಲೆ ಒಂದ್ ನಿಮಿಷ ಮುಗಿಸ್ಬಿಡ್ತೇನೆ ನಾನು, ಒಂದ್ ನಿಮಿಷ. ಅಲ್ಲ ನಾವು ಅಲ್ಲ ಇಲ್ಲ ರಾಯರೆಡ್ಡಿ ಅವರೇ, ಪ್ರಶ್ನೆನೇ
ನೋ,
ಆಯ್ತು, ಕೂತ್ಕೊಳ್ಳಿ ಈಗ.
ಅಲ್ಲ ಅಲ್ಲ ನಾನು ಪ್ರಶ್ನೆನೇ ಕೇಳ್ತಾ ಇರೋದು, ನೀವ್ಯಾಕೆ ಮಧ್ಯ ಬರ್ತೀರಾ?
ನಾನೇನ್ ಹೇಳ್ತೇನೆ ನೋಡಿ, ನಾವು ನಿಮ್ಗೆ ಅಡಚಣೆ ಮಾಡ್ತಾ ಇಲ್ಲ.
ದಯವಿಟ್ಟು ನಾನು ಮುಗಿಸ್ಬಿಡ್ತೇನೆ, ಎರಡೇ ನಿಮಿಷ. ಇಲ್ಲ, ನಾನ್ ಕೇಳ್ತಾ ಇರೋದು ನನ್ನ ಪ್ರಶ್ನೆಗಳಿಗೆ ಉತ್ತರಗಳನ್ನ ಅವ್ರು
ಅಲ್ಲ, ನಿಮ್ಮ ಅಡಚಣೆ ಮಾಡ್ತಾ ಇಲ್ಲ, ದಯವಿಟ್ಟು ಕೇಳಿ.
ಸಮಯ ಕೊಡಿ ಸರ್, ಓನ್ಲಿ
ಆಯ್ತು,
ನಾನು ಹೇಳ್ತಾ
ರಾಯರೆಡ್ಡಿ ಅವರೇ
2 ನಿಮಿಷ ಇರಿ ಸರ್.
ಇರೋದು
ಕೂತ್ಕೊಳ್ಳಿ ಈಗ.
ಸರ್
ಸರ್, ಸಮಯ ಕೊಡಿ
ಸ್ಪೆಸಿಫಿಕ್
ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ? Precious time ನ
sir.
ರಾಯರೆಡ್ಡಿ ಅವರೇ
I will finish it in
ನಮ್ಮ
ಆಗಿ
2 minutes.
Budget
ಕೇಳಿ ಅಂತ,
I will finish it in 2 minutes.
Specific ಆಗಿ ಕೇಳಿ ಅಂತ.
ಆಯ್ತು, ಕೂತ್ಕೊಳ್ಳಿ.
ನಾನು ಈಲ್ಡಾಗಿಲ್ಲ.
ಮಾತಾಡಿ ಸುರೇಶ್ ಗೌಡ್ರೆ, ಮಾತಾಡಿ, ಅದ್ರ ಮಾತಾಡ್ರಿ ಮಾತಾಡ್ರಿ.
ನಾನು ಮಾನ್ಯ ಸಭಾಧ್ಯಕ್ಷರೇ, ನಾನು ಕೇಳೋದಿಷ್ಟೇ ಅಲ್ಲ, ಇದು ಯೋಜನೆ,
ನೇಮರಾಜ್ ನಾಯ್ಕ, ನಿಮ್ಗೇನಾಗ್ತದೆ ಸಡನ್ ಆಗಿ? ಆಯ್ತು, ಗಡಿಬಿಡಿ ಮಾತಾಡ. ಅವ್ರು ಸೀನಿಯರ್ ಮೆಂಬರ್, ನಾವು ಗೊತ್ತಾಯ್ತಾ ಅವ್ರು ಹೇಗೆ ಮಾತಾಡ್ಬೇಕಂತ ಗೊತ್ತಿದೆ, ಗಡಿಬಿಡಿ ಮಾಡಬೇಡಿ.
ಈ ಯೋಜನೆ ಮಾನ್ಯ ಸಭಾಧ್ಯಕ್ಷರೇ, ಈ ಯೋಜನೆ ಅನುಷ್ಠಾನ ಆಗಿದ್ದು 2011ರಲ್ಲಿ DPR ಆಯಿತು ಸದಾನಂದ ಗೌಡರ ಕಾಲದಲ್ಲಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂತ Siddaramaiah ನವರು ಈ ಯೋಜನೆಯನ್ನ ಅನುಷ್ಠಾನ ಮಾಡಿದ್ರು 2014ರಲ್ಲಿ. ಆವಾಗಿನ ವೆಚ್ಚ 12,000 ಕೋಟಿ, ಇವಾಗಿನ ವೆಚ್ಚ ಈಗಲೂ ಎರಡನೇ ಅವರು ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗಿರೋದು ನಮ್ಮೆಲ್ಲರಿಗೂ ಸಂತೋಷ.
ಆಯ್ತು,
ಆದರೆ ಅವರೇ ಶಂಕುಸ್ಥಾಪನೆ ಮಾಡಿರುವಂತ ಯೋಜನೆ ಇಲ್ಲಿವರೆಗೂ ಕೂಡ ಒಂದು ಡ್ರಾಪ್ ನೀರನ್ನ ಎತ್ತೋದಕ್ಕೆ ಆಗಿಲ್ಲ. ಸುಮಾರು ಇವಾಗಲೇ ಸರ್ಕಾರ ಸುಮಾರು ಒಂದು 12,000 ಕೋಟಿ ಹಣವನ್ನ ವೆಚ್ಚ ಮಾಡಿದೆ. ಇನ್ನೂ ಸುಮಾರು 23,000 ಕೋಟಿಗೆ ಈಗ ಪರಿಷ್ಕೃತ ಒಂದು ಲೆಕ್ಕ ಇದನ್ನ ಕೊಟ್ಟಿದೆ ಸರ್ಕಾರ, ಅಧಿಕಾರಿಗಳು.
ಅಲ್ಲಿ ಕೊಟ್ಟು
ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಇಷ್ಟ ಹಣ ಖರ್ಚು ಮಾಡಿದ್ರು ಕೂಡ ಇನ್ನೂ ಒಂದು ಡ್ರಾಪ್ ನೀರನ್ನ ಎತ್ತಕ್ಕಾಗಿಲ್ಲ 10 ವರ್ಷ ಆದ್ರೂ.
ಆಯ್ತು, ಈಗ ಏನಾಗ್ಬೇಕು ಹೇಳಿ.
ಆದ್ರೆ ಜನಗಳಿಗೆ ನಂಬಿಕೆ ಕಳ್ಕೊಂಡಿದ್ದಾರೆ, ವಿಶ್ವಾಸ ಕಳ್ಕೊಂಡಿದ್ದಾರೆ.
ಮಾನ್ಯ ಅಧ್ಯಕ್ಷ,
ಸರ್ಕಾರ ಅಂದ್ರೆ ಒಂದು ನಂಬಿಕೆ, ಒಂದು ವಿಶ್ವಾಸ. ನಾನಿವತ್ತು ಸದನದಲ್ಲಿ ಮಾನ್ಯ ಮಂತ್ರಿಗಳಿಗೆ ಹೇಳೋದಿಷ್ಟೇ, ದಯವಿಟ್ಟು ನೀವು ನಿಮ್ಮ ಹೇಳಿಕೆ ಪ್ರಕಾರ, ನೀವು ಕೊಟ್ಟಿರುವಂತ ಉತ್ತರದ ಪ್ರಕಾರ, ನೀವು ಹೇಳಿದ್ರ ಜುಲೈ ಎಂಡಲ್ಲಿ ಅಂತ, ಈಗಾಗಲೇ 23ನೇ ತಾರೀಕು, ನೀವು 42ನೇ ಕಿಲೋಮೀಟರ್ವರೆಗೂ ನೀರನ್ನ ಹರಿಸ್ತೀರಾ ನಿಮ್ಮ ಉತ್ತರದ ಪ್ರಕಾರ. ನವೆಂಬರ್ ತಿಂಗಳಲ್ಲಿ, ಈ ತಿಂಗಳು ನವೆಂಬರ್ ತಿಂಗಳಲ್ಲಿ
ಆಯ್ತು,
ಮಾನ್ಯ ಅಧ್ಯಕ್ಷ,
ತುಮಕೂರು ಜಿಲ್ಲೆಗೆ ಹೇಮಾವತಿ ಇದು Etthinahole ನೀರು ಬರುತ್ತಾ?
ಅಷ್ಟೇ ಪ್ರಶ್ನೆ.
ನನಗೆ ಸ್ಪಷ್ಟವಾದ ನಿಖರವಾದ ಒಂದು
ಓಕೆ, ರೈಟ್,
ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ, ನಾನು ಇದು ಪೂರಕವಾಗಿ ಕೇಳ್ತೇನೆ, ಆಮೇಲೆ ಸಚಿವರು.
ಉತ್ತರವನ್ನ ಮಂತ್ರಿಗಳಿಂದ ನಾನು ಅಪೇಕ್ಷೆ ಪಡ್ತೇನೆ. ನಾನು ಅಲ್ಲಿರುವಂತಹ ಪರಮೇಶ್ ಸಾಹೇಬರಿಗೂ ವಿನಂತಿ ಮಾಡ್ತೇನೆ, ಇದಕ್ಕೆ ಇನ್ನೂ 1,000 ಕೋಟಿ ಅನುದಾನ ಬೇಕಾಗಿದೆ ಅಂತೇಳಿ.
ಆಯ್ತು.
ಮಾನ್ಯ ಅಧ್ಯಕ್ಷರೇ,
ತುಮಕೂರು ಜಿಲ್ಲೆಗೆ ವಿಶೇಷವಾಗಿ ಮಧುಗಿರಿ ಮತ್ತೆ ಕೊರಟಗೆರೆಗೆ ನೀರು ಬರುತ್ತೆ, ಅದು ನೀವು ಒತ್ತಡ ಹಾಕಿ ಇದನ್ನ ನವೆಂಬರ್ ಅಲ್ಲಿ ಉದ್ಘಾಟನೆ ಮಾಡಬೇಕು ಅಂತೇಳಿ
Suresh gowda ತಾವು ತುಂಬಾ ಮಾತಾಡಿದ್ರಿ, ನಿಮ್ಮ ಪ್ರಶ್ನೆಯೇ ಮುಗಿದಿಲ್ಲ, ಇನ್ನು ಎತ್ತಿನ ಕೆಲಸ ಹೇಗೆ
ಮಾನ್ಯ
ನನ್ನ
ಮುಗಿಲಿಕ್ಕೆ ಸಾಧ್ಯ
ಅಧ್ಯಕ್ಷರೇ,
ವಿನಂತಿ.
ಆಗ್ತದೆ ಇಲ್ಲಿ?
ಪೂರಕವಾಗಿ ಒಂದೇ.